ಉಚ್ಚಿಲ 407 ಜುಮ್ಮಾ ಮಸೀದಿಡು ಅಂತ್ಯ ವಿಶ್ರಾಂತಿ ಪಡೆಯೊಂದು ಪುನಃ ಶಹೀದ್ ಅಲ್ ಅರಬಿ ವಲಿಯುಲ್ಲಾಹಿಯರ್ನ ಪುದರ್ಡ್ 3 ವರ್ಷಗಳ ನಡಪುನ ಉರುಸ್ ಕಾರ್ಯಕ್ರಮ 2026 ಜನವರಿ 15ರಿಂದ 25 ತಾರೀಕು ಮುಟ್ಟ ನಡಪೆರೆ ಉಂಡು ಪಡೆದು ಉಪಾಧ್ಯಕ್ಷರು ಹಾಜಿ ಅಬ್ಬಾಸ್ ಪೆರಿಬೈಲ್ ಸುದ್ದಿಗೋಷ್ಠಿ ತೆರಿಪಾದರು.
ಉಚ್ಚಿಲ 47 ಜುಮ್ಮಾ ಮಸೀದಿ ವಟಾರಡು ಅಂತ್ಯ ವಿಶ್ರಮಿಸಾವೊಂದು ಪುನಃ ಶಾಹಿದ್ ಅಲ್ ಅರಬಿ ವಲಿಯುಲ್ಲಾಹಿಯರ್ನ ಪುದರ್ಡು 3 ವರ್ಷಗೊರ ನಡಪವೊಂದು ಬರೊಂದು ಪುನಃ ಉರುಸ್ ಕಾರ್ಯಕ್ರಮ 2026 ಜನವರಿ 15ರಿಂದ 25 ಮುಟ್ಟ ನಡಪೆರೆ ಉಂಡು ಪಂಡದು ಉಪಾಧ್ಯಕ್ಷರು ಅಬ್ಬಾಸ್ ಹಾಜಿ ಪೆರಿಬೈಲ್ ತೆರಿಪಾದರು.
ಸೋಮೇಶ್ವರ ಉಚ್ಚಿಲ ಉರುಸು ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವ ಉರುಸಿನ ವಿಷಯ ನಮ್ಮ ಊರಿನಲ್ಲಿ ದೊಡ್ಡ ವಿಶೇಷವಾಗಿ ಒಂದು ನಡೆಸಿಕೊಂಡು ಬರುವ ಉರುಸು. ಈ ಕಾರ್ಯಕ್ರಮಕ್ಕೆ ಸಾಧಾರಣ ತುಂಬ ಜನ ಬರ್ತಾರೆ, ತುಂಬ ಜನ ಅಂದರೆ ತುಂಬ ಜನ ಬರ್ತಾರೆ.
2026 ಜನವರಿ 15ರಿಂದ 10 ದಿನದ ಕಾಲ ಧಾರ್ಮಿಕ ಉಪನ್ಯಾಸ ನಡಪೆರ ಉಂಡು. ಜನವರಿ 25 ಐತಾರ ಕಾಂಡೆ 11 ಗಂಟೆರ್ದು ಬಯ್ಯ 4 ಗಂಟೆ ಮುಟ್ಟ ಅನ್ನದಾನ ನಡಪೆರ ಉಂಡು ಪಂಡದು ಅಬ್ಬಾಸ್ ಹಾಜಿ ಪೆರಿಬೈಲ್ ವಿವರ ಕೊರಿಯರು.
ಅದು ಅಲ್ಲದೆ ಲಾಸ್ಟ್ ದಿವಸ ಆದಿತ್ಯವಾರ ಅನ್ನದಾನ ನಡೆಯಲಿರುವುದು. ಅದು ಸಾಧಾರಣ ತುಂಬ ಒಂದು 10-25 ಸಾವಿರ ಜನ ಸೇರುವ ಅಂದಾಜಿರ್ತದೆ. ಅದು ಬಂದು ಇದನ್ನು ಊರಿನವರೆಲ್ಲರೂ ಬಂದು ಸ್ವೀಕರಿಸಬೇಕಾಗಿ ಸಂತೋಷ ಪಡ್ತದೆ.
ಉಚ್ಚಿಲ ಜುಮ್ಮಾ ಮಸೀದಿ ಅಧ್ಯಕ್ಷರು ಇಸ್ಮಾಯಿಲ್ ಹಾಜಿ ಕೊಪ್ಪಳ, ಕಾರ್ಯದರ್ಶಿ ಅಬ್ಬಾಸ್ ಯುಎಂ ಅಬೂಬಕರ್, ಜೊತೆ ಕಾರ್ಯದರ್ಶಿ ಮೊಹಿಸಿನ್ ರೆಹಮಾನ್, ಕೋಶಾಧಿಕಾರಿ ಹಸೈನಾರ್, ಮಾಜಿ ಉಪಾಧ್ಯಕ್ಷರು you Abdul Salam ಸುದ್ದಿಗೋಷ್ಠಿ ಒಡಿಗೆತ್ತೇರು.
ಶುಭೋದಯ, ಶುಭ ಮುಂಜಾನೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಸೋಮೇಶ್ವರ ಗ್ರಾಮದ ಉಚ್ಚಿಲ ಎಂಬ ಊರಿನ ಉರುಸ್ ಕಾರ್ಯಕ್ರಮದ ಬಗ್ಗೆ ಇವತ್ತಿನ ಒಂದು ಪತ್ರಿಕಾ ಪ್ರಕಟಣೆ. ಉಚ್ಚಿಲ ಎಂಬ ಊರು ಒಂದು ಉಳ್ಳಾಲದ ಕರಾವಳಿ ಪ್ರದೇಶದ ಒಂದು ಪ್ರಖ್ಯಾತ ಊರಾಗಿರುತ್ತದೆ. ಸೋಮೇಶ್ವರದಲ್ಲಿ ಸೋಮನಾಥ ದೇವಸ್ಥಾನ, ಉಚ್ಚಿಲದಲ್ಲಿ ಅರಬಿ ಸೈದಾರ್ ವಲಿಯುಲ್ಲ ಹಾಗೂ ಉಚ್ಚಿಲದಲ್ಲಿ ಕೋಟೆ ದೇವಸ್ಥಾನ, ಇದರ ಮಧ್ಯದಲ್ಲಿರುವಂತಹ ಉಚ್ಚಿಲ ಜುಮಾ ಮಸೀದಿಯ ವಠಾರದಲ್ಲಿ ಅಂತ್ಯ ವಿಶ್ರಮಗೊಳ್ಳುತ್ತಿರುವ ಸೈಯದ್ ಶರೀಫುಲ್ ಅರಬಿ ವಲಿಯುಲ್ಲಾಹಿರವರ ಈ ಕಾರ್ಯಕ್ರಮ, ಉರುಸ್ ಕಾರ್ಯಕ್ರಮವು 10 ದಿವಸಗಳ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಕರ್ನಾಟಕ ಮತ್ತು ಕೇರಳದ ಹಲವಾರು ವಿದ್ವಾಂಸರು ಭಾಗವಹಿಸಲಿದ್ದಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಸಾದಾತುಗಳು, ತಂಗಲ್ರವರು ಎಲ್ಲರೂ ಪಾಲ್ಗೊಳ್ಳಲಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದವರು ಇಸ್ಮಾಹಿಲ್ ಹಾಜಿ ಕೊಪ್ಪಳ ಅಧ್ಯಕ್ಷರು, ಪಕ್ಕದಲ್ಲಿ ಕೂತವರು. ಅದೇ ರೀತಿ ಅಬ್ಬಾಸ್ ಹಾಜಿ ಪೆರಿಬೇಲ್ ಉಪಾಧ್ಯಕ್ಷರು, ಅಬ್ಬಾಸ್ UM ಪಕ್ಕದವರು, ಅವರು ಕಾರ್ಯದರ್ಶಿ, ಅಬುಬಕರ್ ಹಾಜಿ ಅವರು ಕಾರ್ಯದರ್ಶಿ ಆಗಿರ್ತಾರೆ, ಮೊಹಸಿನ್ ರಹಮಾನ್ ಜೊತೆ ಕಾರ್ಯದರ್ಶಿ, ಹಸೈನಾರ್ ಹಾಜಿ ಕೋಶಾಧಿಕಾರಿ, ಅಬ್ದುಲ್ ಸಲಾಂ you ಮಾಜಿ ಉಪಾಧ್ಯಕ್ಷರು. ಅದೇ ರೀತಿ ಸೋಮೇಶ್ವರ ಉಚ್ಚಿಲ ಉರುಸ್ ಕಾರ್ಯಕ್ರಮ 407 ಜುಮಾ ಮಸೀದಿ ಉಚ್ಚಿಲ ವಠಾರದಲ್ಲಿ ಅಂತ್ಯ ವಿಶ್ರಮ ಕೊಡುತ್ತಿರುವ ಸೈಯದ್ ಶರೀಫ್ ಅರಬಿ ವಲಿಯುಲ್ಲಾಹಿರವರ ಹೆಸರಿನಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುತ್ತಿರುವ ಉರುಸ್ ಕಾರ್ಯಕ್ರಮವು ಮುಂದಿನ ವರ್ಷ ಅಂದರೆ 15/1/26ರಿಂದ 25/1/26ರವರೆಗೆ 10 ದಿವಸಗಳ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ನಡೆಸಿಕೊಂಡು ಬರಲು ಜಮಾತ್ ಬಾಂಧವರು ತೀರ್ಮಾನಿಸಿ ವಿಷಯವನ್ನು ಪತ್ರಿಕಾ ಪ್ರಕಟಣೆ ಮೂಲಕ ತಿಳಿಸಲು ಸಂತೋಷ ಪಡುತ್ತೇವೆ. ಆ ಪ್ರಯುಕ್ತ 10 ದಿವಸಗಳ ಧಾರ್ಮಿಕ ಉಪನ್ಯಾಸಕ್ಕೆ ಕೇರಳ, ಕರ್ನಾಟಕ ಭಾಗದಿಂದ ಪ್ರಮುಖ ಒಲೆಮಾ ಶಿರೋಮಣಿಗಳು, ಸಾದಾತುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ.
2026 ಜನವರಿ 15ರಿಂದ ಆರಂಭಗೊಂಡು 2026 ಜನವರಿ 25ನೇ ತಾರೀಕಿಗೆ ನಮ್ಮ ಈ ಕಾರ್ಯಕ್ರಮ ಕೊನೆಗೊಳ್ಳಲಿದೆ ಇನ್ಶಾ ಅಲ್ಲಾ. 25/1/2026ರಂದು ಬೆಳಿಗ್ಗೆ, ಭಾನುವಾರ ಬೆಳಿಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆ ತನಕ ಅನ್ನದಾನ ಕಾರ್ಯಕ್ರಮವನ್ನು ನಾವು ನಡೆಸಲಿದ್ದೇವೆ ಇನ್ಶಾ ಅಲ್ಲಾ. ಹಲವಾರು ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಕಳೆದ ಹಲವು ದಶಕಗಳಿಂದ ನಾವು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸ್ತಾ ಬಂದಿದ್ದೇವೆ. ಇದರ ವಿಶೇಷತೆ ಮುಖ್ಯವಾಗಿ ಹೇಳುವುದಾದರೆ, ಕರ್ನಾಟಕ ಮತ್ತು ಕೇರಳದಾದಂಥ ಸುಪ್ರಸಿದ್ಧ ವಾಗ್ಮಿಗಳು, ಮತ ಪಂಡಿತರು ಮತ್ತು ಸಾದಾತುಗಳು ಬಂದು ನಮ್ಮ ಈ ಕಾರ್ಯಕ್ರಮದಲ್ಲಿ ಮತ ಪ್ರವಚನ ನಡೆಸಲಿದ್ದಾರೆ ಇನ್ಶಾ ಅಲ್ಲಾ. ಅದೇ ರೀತಿ ನಮ್ಮ ದಕ್ಷಿಣ ಕನ್ನಡ, ಕೇರಳ ಮತ್ತು ಸುತ್ತಮುತ್ತಲಿನ ಎಲ್ಲ ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಬಂದು ನಮ್ಮ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಲಿದ್ದಾರೆ ಇನ್ಶಾ ಅಲ್ಲಾ. ತಮ್ಮೆಲ್ಲರ ಸಹಕಾರವನ್ನು ಮತ್ತು ತಮ್ಮೆಲ್ಲರ ಸಹಕಾರದಿಂದ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ಸುಗೊಳ್ಳಲಿದ್ದು ಇನ್ಶಾ ಅಲ್ಲಾ. ಧನ್ಯವಾದಗಳು.
ಸುತ್ತಮುತ್ತಲ ಪ್ರದೇಶದಲ್ಲಿ ಈ ಕಾರ್ಯಕ್ರಮ ಇಟ್ಟುಕೊಂಡ್ರೆ ಎಲ್ರಿಗೂ ತಿಳಿಲಿಕ್ಕೋಸ್ಕರ, ಯಾಕಂದರೆ ಈಗ ಮಂಜನಾಡಿಯಲ್ಲಿದೆ, ಹತ್ತಿರದ ಮಂಜೇಶ್ವರದಲ್ಲಿದೆ, ಇದಕ್ಕೋಸ್ಕರ ನಾವು ಪತ್ರಿಕಾಗೋಷ್ಠಿ ಮೂಲಕ ತಿಳಿಪಡಿಸಲಿಕ್ಕೋಸ್ಕರ.